ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಅಮೆರಿಕ ಇರಾನ್ ಮೇಲೆ ಏನು ಮಾಡ್ತು ಅಂತ ನಿಮಗೆ ಗೊತ್ತಿರಬಹುದು. ಅಮೆರಿಕ ಇರಾನ್ನ ಮೇಲೆ ಬಂಕರ್ ಬಸ್ಟರ್ ಬಿ ಟೂ ಅನ್ನುವಂತಹ ಬಂಕರ್ ಬಸ್ಟರ್ ಬಾಂಬನ್ನು ಬಳಸ್ತು. ಈ ಬಾಂಬನ್ನು ಬಳಸಿ ಇರಾನ್ನ ಮೂರು ಪರಮಾಣು ಕೇಂದ್ರಗಳನ್ನು ನಾಶ ಮಾಡುವಂತಹ ಪ್ರಯತ್ನವನ್ನು ಮಾಡ್ತು. ಅಮೇರಿಕ ಏನು ಹೇಳ್ತಾ ಇದೆ ಅಂತಂದರೆ, ನಾವು ಅದರಲ್ಲಿ ಸಕ್ಸಸ್ ಆಗಿದ್ದೀವಿ, ಅವರ ಏನು ಪರಮಾಣು ಕೇಂದ್ರಗಳನ್ನು ನಾಶ ಮಾಡೋದ್ರಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಅಂತ ಹೇಳ್ತಾ ಇದೆ. ಆ ಕಡೆ ಇರಾನ್ ಏನು ಹೇಳ್ತಾ ಇದೆ ಅಂತಂದರೆ, ಡೊನಾಲ್ಡ್ ಟ್ರಂಪ್ ಒಬ್ಬ ಶೋ ಮ್ಯಾನ್, ಅವನಿಗೆ ತನ್ನನ್ನು ತಾನು ಪ್ರಾಜೆಕ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್, ತಾನೇ ಗ್ರೇಟ್, ತನ್ನಿಂದನೇ ಎಲ್ಲ ಅಂತ, ಅದಕ್ಕಾಗಿ ಹೀಗೆ ಮಾಡ್ತಾನತ. ಆತ ಮಾಡಿದ ಕೆಲಸದಿಂದ ಅಥವಾ ಅವ್ರು ಹಾಕಿದ ಬಾಂಬ್ನಿಂದ ನಮಗೇನು ನಷ್ಟನೇ ಆಗಲಿಲ್ಲ ಅಂತ ಹೇಳಿ ಇರಾನ್ ಕೂಡ ಹೇಳ್ತಾ ಇದೆ. ಇನ್ನು ಈ ಒಂದು ಸಂದರ್ಭದಲ್ಲಿಯೇ ಮತ್ತೊಂದು ಶಾಕಿಂಗ್ ವಿಷಯ ಒಂದು ಹೊರಗೆ ಬಂದಿದೆ. ಏನು ಅಂತ ಅಂದರೆ, ಅಮೇರಿಕದ ಸೆನೆಟರ್ ಲಿಂಡ್ಸೆ ಗ್ರಾಮ್ ಏನ್ ಹೇಳಿದಾನಂತ ಅಂದ್ರೆ, economic bunker buster for India, China, how this U S senators Russia sanctions bill would prove bone crushing for trade if passed. ಅಂದ್ರೆ ಅಮೇರಿಕ ಭಾರತ, ಚೀನಾ ಹಾಗೆ ರಷ್ಯಾದ ಮೇಲೆ ಎಕನಾಮಿಕ್ ಬಂಕರ್ ಬಸ್ಟರ್ ಅನ್ನ ಬಳಸುವಂತಹ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದೆ. ಅಂದ್ರೆ ಸ್ಯಾಂಕ್ಷನ್ಸ್ಗಳನ್ನ ಹೇರೋದ್ರ ಮೂಲಕ, ಈ ಮೂಲಕ ಈ ಮೂರೂ ದೇಶಗಳಿಗೆ ಒಂದು ಎಕನಾಮಿಕ್ ಬಾಂಬನ್ನು ಹಾಕಲಿಕ್ಕೆ ಅಮೇರಿಕ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳಿ ಅಲ್ಲಿನ ಸೆನೆಟರ್ ಹೇಳ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ಭಾರತದಂತಹ ದೇಶದ ಮೇಲೆ ಅಮೇರಿಕ ಈ ರೀತಿಯಾದಂತಹ ಯೋಚನೆಯನ್ನು ಮಾಡುತ್ತೆ ಅಂತ ಅಂದರೆ ಸ್ವಲ್ಪ ಯೋಚನೆಯನ್ನು ಮಾಡಿ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಭಾರತದ ಮೇಲೆ ಈ ರೀತಿ ಮಾಡುವಂಥದ್ದು ಅಷ್ಟೊಂದು ಸುಲಭ ಅಂತೂ ಖಂಡಿತ ಅಲ್ಲ. ಆದರೆ ಸ್ನೇಹಿತರೆ, ಅಮೇರಿಕದ ಸೆನೆಟರ್ಗಳು ಚೀನಾ ಹಾಗೆ ರಷ್ಯಾದ ವಿಷಯದಲ್ಲಿ ಯಾವ ರೀತಿ ಅಥವಾ ಯಾವ ಟೋನಲ್ಲಿ ಮಾತಾಡ್ತಾವಲ್ವಾ, ಅದೇ ಟೋನ್ನಲ್ಲಿ ಭಾರತದ ವಿಚಾರದ ಕುರಿತು ಕೂಡ ಮಾತಾಡುವಂಥದ್ದು ಒಂದು ರೀತಿಯಲ್ಲಿ ಅಷ್ಟೊಂದು ಸರಿಯಾದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಭಾರತ ಹಾಗೆ ಅಮೇರಿಕದ ಮಧ್ಯೆ ಉತ್ತಮ ಸಂಬಂಧ ಇದೆ. ಟ್ರಂಪ್ ಬಂದ ನಂತರದಲ್ಲಿ ಅಂತೂ ಬಹಳ ಉತ್ತಮವಾದ ಸಂಬಂಧ ಎರಡೂ ದೇಶಗಳ ಮಧ್ಯೆ ಇದೆ. ಅಮೇರಿಕಾ my friend India ಅಥವಾ my friend friend ಅಂತಲೇ ಭಾರತವನ್ನ ಕರೀತಾರೆ. ಇನ್ನು ಭಾರತ ಹಾಗೆ ಅಮೇರಿಕದ ಮಧ್ಯೆ ಬಹಳ ದೊಡ್ಡ ದೊಡ್ಡ ಮಟ್ಟದ ಪ್ರಾಜೆಕ್ಟ್ಗಳ ವಿಚಾರವಾಗಿ ಒಪ್ಪಂದಗಳು ನಡೀತಾ ಇದೆ, ಹಾಗೆ ಮಾತುಕತೆಗಳು ಕೂಡ ನಡೀತಾ ಇದೆ. ಉದಾಹರಣೆಗೆ ಹೇಳೋದಾದ್ರೆ ಲೆಮೋವಾ, L E M O A, ಇದು logistics exchange memorandum of agreement ಇದರ ಫುಲ್ ಫಾರ್ಮ್. ಮತ್ತೊಂದು ಕಾಮ್ಕಾಸ, ಇದೊಂದು ಅಗ್ರಿಮೆಂಟ್, ಇದು ಯು ಎಸ್ ಅಂದರೆ ಅಮೇರಿಕ ಹಾಗೆ ಭಾರತದ ಮಧ್ಯೆ ಸೆನ್ಸಿಟಿವ್ ಮಿಲಿಟರಿ ಇನ್ಫಾರ್ಮೇಷನ್ ಅಂದರೆ ಕೆಲವೊಂದು ಕೋಡ್ಸ್ ಆಗಿರಬಹುದು, ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿಕ್ಕೆ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ. ಇನ್ನೊಂದು ಬೆಕಾ, ಅಂದರೆ Basic Exchange and Cooperation Agreement, ಇದೊಂದು ಕೂಡ ಡಿಫೆನ್ಸ್ ಎಗ್ರಿಮೆಂಟೇ. ಅಂದರೆ ಮ್ಯಾಪ್ ಆಗಿರಬಹುದು, ಚಾರ್ಟ್ಸ್ ಆಗಿರಬಹುದು, ಅಂದರೆ ಜಿಯೋಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ, ಹಾಗೆ ಸ್ಯಾಟಲೈಟ್ ಇಮೇಜಸ್, ಇದೆಲ್ಲವೂ ಕೂಡ ಡಿಫೆನ್ಸ್ ಆ್ಯಂಡ್ ಸ್ಟ್ರಾಟಜಿಕ್ ಪರ್ಪಸ್ಸಿಗಾಗಿ ಬಳಸಲಿಕ್ಕೆ ಅಮೇರಿಕ ಭಾರತಕ್ಕೆ ಸಹಾಯ ಮಾಡುವ ರೀತಿಯಲ್ಲಿ, ಭಾರತ ಅಮೇರಿಕಕ್ಕೆ ಸಹಾಯ ಮಾಡುವ ರೀತಿಯಲ್ಲಿ ಒಪ್ಪಂದಗಳು ನಡೆದಿದೆ. ಇಷ್ಟೇ ಅಲ್ಲದೆ ಅಮೇರಿಕ ಹಾಗೆ ಭಾರತ ಒಟ್ಟಾಗಿ ನಿಸಾರ್ ಅನ್ನುವಂತಹ ಅತ್ಯಂತ ದುಬಾರಿ ಬೆಲೆಯ ಒಂದು ಸ್ಯಾಟಲೈಟನ್ನು ತಯಾರಿಸ್ತಾ ಇದೆ. ಇದಕ್ಕೆ ಭಾರತ ಕೂಡ ಎಷ್ಟು ಸಾಧ್ಯವೋ ಅಷ್ಟು ಸಹಕಾರವನ್ನು ಕೂಡ ಕೊಡ್ತಾ ಇದೆ. ಒಟ್ಟಿನಲ್ಲಿ ಭಾರತ ಹಾಗೆ ಅಮೇರಿಕದ ಮಧ್ಯದಲ್ಲಿ ಸದ್ಯದಲ್ಲಿ ಒಂದು ಸುವರ್ಣ ಯುಗವೇ ನಡೀತಾ ಇದೆ ಅಂತಲೇ ಹೇಳಬಹುದು. ಎರಡೂ ದೇಶಗಳ ಮಧ್ಯೆ ಉತ್ತಮ ರೀತಿಯಾದ ಸಂಬಂಧ ಇದೆ, ಹಾಗೆ ಬೇರೆ ಬೇರೆ ರೀತಿಯಾದಂತಹ ಒಪ್ಪಂದಗಳು, ಕೆಲಸಗಳು ನಡೀತಾ ಇದೆ. ಆದರೆ ಮೆಜಾರಿಟಿ ಆಫ್ ಅಮೇರಿಕದ ಸೆನೆಟರ್ಗಳು ಈ ರೀತಿಯಾಗಿ ಭಾರತದ ವಿಚಾರದಲ್ಲಿ ಮಾತನಾಡುವಂಥದ್ದು ಒಂದು ರೀತಿಯಲ್ಲಿ ಬೇಸರದ ವಿಷಯ. ಇವರು ಒಂದು ರೀತಿಯಲ್ಲಿ ಚೀನಾ ಹಾಗೆ ಪಾಕಿಸ್ತಾನಕ್ಕೆ ಸರಿಸಮಾನವಾಗಿ ಭಾರತವನ್ನು ನೋಡ್ತಾ ಇದ್ದಾರಾ, ಅವರ ರೀತಿ ನಮ್ಮನ್ನು ಕೂಡ ಎದುರಾಳಿ ಅಂತೆ ನೋಡ್ತಾ ಇದ್ದಾರಾ ಅನ್ನುವಂತೆ ಭಾಸವಾಗುತ್ತೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಮತ್ತೊಂದು ಹೇಳಿಕೆ ತುಂಬ ವೈರಲ್ ಆಗಿತ್ತು. ಏನು ಅಂತ ಅಂದರೆ, ಅದಕ್ಕಿಂತ ಮುಂಚೆ ಒಂದು ವಿಷಯ ಏನು ಅಂದರೆ, ಭಾರತ ಅಮೇರಿಕಕ್ಕೆ ಹರ್ಟ್ ಆಗೋ ರೀತಿಯಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ ನಿರ್ಧಾರಗಳನ್ನು ತೆಗೆದುಕೊಂಡಿಲ್ಲ ಭಾರತ, ಅಂದರೆ ಚೈನಾ ಹಾಗೆ ರಷ್ಯಾಗೆ ಹೋಲಿಸಿದ್ರೆ. ಹಾಗಾಗಿ ಕೆಲವು ದಿನಗಳ ಹಿಂದೆ ಒಂದು ಅಂದರೆ ಅಮೇರಿಕದ ಎಕನಾಮಿಸ್ಟ್ ಮಾತಾಡಿದಂತಹ ವಿಚಾರ ತುಂಬ ವೈರಲ್ ಆಗಿತ್ತು. ಏನಂತಂದರೆ, ನೀವು ರಷ್ಯಾದ ವಿರುದ್ಧ ಅಂದರೆ ಅವರಿಗೊಬ್ರು ಪ್ರಶ್ನೆಯನ್ನು ಕೇಳ್ತಾರೆ, ಆಗ ಅವ್ರು ಕೊಟ್ಟಂತಹ ಉತ್ತರವನ್ನು ನೋಡೋಣ. ಪ್ರಶ್ನೆ ಏನು ಅಂತಂದರೆ, ನೀವು ರಷ್ಯಾದ ವಿರುದ್ಧ ಅಂದರೆ ರಷ್ಯಾವನ್ನು ಅದರ ಒಂದು ಶಕ್ತಿಯನ್ನು ಕಡಿಮೆ ಮಾಡಲಿಕ್ಕೆ, ಅದರ ಆರ್ಥಿಕತೆಯ ಮೇಲೆ ಹೊಡೆತವನ್ನು ಕೊಡಲಿಕ್ಕೆ ತುಂಬ ಪ್ರಯತ್ನವನ್ನು ಪಡ್ತೀರಾ, ಆದರೆ ಭಾರತದ ವಿರುದ್ಧ ಯಾಕೆ ಹಾಗೆ ಮಾಡಲ್ಲ, ಭಾರತವನ್ನು ಯಾಕೆ ಸುಮ್ಮನೆ ಬಿಡ್ತೀರಾ ಅಂತ ಹೇಳಿ. ಅದಕ್ಕೆ ಅವನು ಏನು ಎಕನಾಮಿಸ್ಟ್ ಏನು ಹೇಳ್ತಾನಂತಂದರೆ, ಏನಾದರೂ ಭಾರತ ಕೂಡ ರಷ್ಯಾ ಹಾಗೆ ಚೀನಾದ ರೀತಿಯಲ್ಲಿಯೇ ಏನಾದರೂ ಭಾ ಅಮೇರಿಕದ ವಿರುದ್ಧ ಏನಾದರೂ ಪ್ರಯತ್ನವನ್ನು ಪಟ್ಟರೆ ಅಥವಾ ಅಮೇರಿಕದ ವಿರುದ್ಧ ಏನಾದರೂ ಸಮಸ್ಯೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟರೆ ಅದು ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯಿತು ಅಂತ ಆದರೆ ನಾವು ಕೂಡ ರಷ್ಯಾದ ವಿರುದ್ಧ ಯಾವ ರೀತಿ ಕ್ರಮವನ್ನು ತೆಗೆದುಕೊಂಡಿದ್ದೀವಲ್ವಾ ಅದೇ ರೀತಿಯ ಕ್ರಮವನ್ನು ಭಾರತದ ವಿರುದ್ಧವೂ ತೆಗೆದುಕೊಳ್ತೀವಿ ಅಂತ ಹೇಳಿ ಆತ ಹೇಳಿದ್ದಾನೆ. ಆದರೆ ಸ್ನೇಹಿತರೆ, ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ಏನು ಅಂತ ಅಂದರೆ, ಅಮೇರಿಕದಲ್ಲೂ ಕೂಡ ಭಾರತವನ್ನು ಹೇಗೆ ವೀಕ್ ಮಾಡೋದು, ಆರ್ಥಿಕವಾಗಿ ಅವರನ್ನು ಹೇಗೆ ತುಳಿಯೋದು ಅನ್ನುವಂಥದ್ದು ಅಲ್ಲಿ ಚರ್ಚೆ ನಡೀತಾ ಇದೆ. ಅಂದರೆ ಇದು ಸಾಮಾನ್ಯ ಒಂದು ದೇಶ ಬೆಳವಣಿಗೆ ಆಗ್ತಾ ಇದೆ ಅಥವಾ ಒಂದು ದೇಶವನ್ನು ಇಡೀ ಪ್ರಪಂಚವೇ ಗುರುತಿಸ್ತಾ ಇದೆ ಅನ್ನುವಂತಹ ಮಟ್ಟಕ್ಕೆ ಭಾರತ ಬೆಳೀತಾ ಇದೆ. ಈ ಸಂದರ್ಭದಲ್ಲಿ ಅಮೇರಿಕ ಈ ರೀತಿಯಾಗಿ ಯೋಚಿಸೋದ್ರಲ್ಲಿ ಏನು ತುಂಬ ಇದೊಂದು ರೀತಿಯಲ್ಲಿ ತುಂಬ ಅಬ್ನಾರ್ಮಲ್ ಅಂತಲೂ ಹೇಳೋಕ್ಕಾಗಲ್ಲ. ಇನ್ನೊಂದು ವಿಚಾರ ಅಂತಂದರೆ, ಆಗಲೇ ಹೇಳ್ದಂತೆ ಎಕನಾಮಿಕ್ ಬಂಕರ್ ಬಸ್ಟರ್.
ಈ ಬಿಲ್ ಒಂದು ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಇಲ್ಲ ಅಂತ ಹೇಳಿ ಅನ್ಸುತ್ತೆ. ಯಾಕಂದರೆ ರಷ್ಯಾದೊಂದಿಗೆ ಯಾವ ದೇಶ ಯುರೇನಿಯಂ ಆಗಿರಬಹುದು, ಆಯಿಲ್ ಆಗಿರಬಹುದು, ನ್ಯಾಚುರಲ್ ಗ್ಯಾಸನ್ನು ಪರ್ಚೇಸ್ ಮಾಡುತ್ತೋ ಆ ದೇಶದ ವಿರುದ್ಧ, ಆ ದೇಶದ ಮೇಲೆ ಸ್ವೀಪಿಂಗ್ ಬ್ಯಾರಿಯರನ್ನು ಅಥವಾ ಸ್ಯಾಂಕ್ಷನ್ಗಳನ್ನು ಹೇರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳುತ್ತೆ. ಅಂದರೆ ಅಮೆರಿಕ ಒಟ್ಟಿನಲ್ಲಿ ಯಾರೆಲ್ಲ ರಷ್ಯಾದಿಂದ ಈ ನಾನು ಮುಂಚೆ ಹೇಳಿದಂತಹ ವಸ್ತುಗಳನ್ನು ಪರ್ಚೇಸ್ ಮಾಡ್ತಾರೋ ಅವರನ್ನು ತುಂಬ ಕೆಟ್ಟದಾಗಿ ದಂಡಿಸುವಂತಹ ಒಂದು ಪ್ರಯತ್ನವನ್ನು ಅಮೆರಿಕ ಮಾಡುತ್ತೆ ಅಂತ ಹೇಳಿ ಹೇಳ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಬಿಲ್ಲನ್ನು ಅಮೆರಿಕ ತುಂಬ ಬಲವಾಗಿ ಪಾಸ್ ಮಾಡ್ತು ಅಂತ ಅಂದರೆ ಭಾರತ ಹಾಗೆ ಚೀನಾಗೆ ತುಂಬ ಪೆಟ್ಟು ಬೀಳುತ್ತೆ, ತುಂಬ ಸಮಸ್ಯೆ ಉಂಟಾಗುತ್ತೆ. ಯಾಕಂತ ಹೇಳಿದ್ರೆ ನೀವು ಹೇಳಬಹುದು, ಈ ಸಂದರ್ಭದಲ್ಲಿ ರಷ್ಯಾದಿಂದ ಆಯಿಲನ್ನು ಖರೀದಿಸೋದನ್ನು ಭಾರತ ಡಬಲ್ ಮಾಡಿದೆ. ಯಾಕಂತ ಹೇಳಿದ್ರೆ ಇರಾನ್ ಹರ್ಮೂಸ್ ಏನು ಒಂದು ಸಮಸ್ಯೆಯನ್ನು ಉಂಟು ಮಾಡ್ತಲ್ವ, ಈ ಕಾರಣಕ್ಕಾಗಿ ಹಾಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಭಾರತಕ್ಕೆ ಆಯಿಲ್ ಬರುವಂಥದ್ದು ಅಲ್ಲಿಂದ ಕಟ್ಟಾಗಿದೆ. ಹಾಗಾಗಿ ಭಾರತ ಇದೀಗ ರಷ್ಯಾವನ್ನ ಅವಲಂಬಿಸಿರೋದ್ರಲ್ಲಿ ತಪ್ಪಿಲ್ಲ. ಆದರೆ ಅಮೇರಿಕ ಈ ರೀತಿಯಾದಂತಹ ಪ್ರಯತ್ನವನ್ನ ಮಾಡ್ತು ಅಂತ ಆದರೆ ತುಂಬ ಒಂದು ಈ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತದ ಮೇಲೆ ಎಕನಾಮಿಕ್ ಬಸ್ಟರ್ ಬಾಂಬನ್ನು ಹಾಕ್ತೀವಿ ಅಂತ ಹೇಳಿ ಅದು ಪ್ರಯತ್ನವನ್ನು ಪಟ್ಟರೆ ಬಹಳ ಸಮಸ್ಯೆ ಆಗುತ್ತೆ. ಆಗ ಭಾರತಕ್ಕಿರುವಂತಹ ಏನು ಆಯ್ಕೆಗಳು ಯಾವುದು ಅಂತ ನೋಡಿದ್ರೆ ಸದ್ಯಕ್ಕೆ ಯಾವುದು ಕಾಣ್ತಾ ಇಲ್ಲ. ಅಮೇರಿಕ ಹೇಳುತ್ತೆ ನಮ್ಮಿಂದನೇ ಖರೀದಿಸಿ ಅಂತ ಹೇಳುತ್ತೆ. ಆದರೆ ಅಮೇರಿಕ ರಷ್ಯಾ ಕೊಟ್ಟಷ್ಟು ಆಯಿಲನ್ನು ಕೊಡುತ್ತಾ, ಜೊತೆಗೆ ಅಲ್ಲಿಂದ ಅಮ್ ಭಾರತಕ್ಕೆ ಆಯಿಲ್ ಬರೋದು ತುಂಬ ಸಮಸ್ಯೆ ಆಗುತ್ತೆ, ತುಂಬ ದೂರದ ಮಾರ್ಗ, ಇದೆಲ್ಲವೂ ಭಾರತಕ್ಕೆ ಹೊರೆಯಾಗುತ್ತೆ. ಹಾಗಾಗಿ ಅಮೇರಿಕ ಈ ಒಂದು ಸ್ಯಾಂಕ್ಷನ್ನಲ್ಲಿ ಭಾರತಕ್ಕೆ ಅಥವಾ ಈ ಒಂದು ಬಿಲ್ನಲ್ಲಿ ಭಾರತಕ್ಕೆ ಏನಾದರೂ ಒಂದು ಸೌಲಭ್ಯಗಳನ್ನು ಕೊಟ್ಟರೆ ಒಳ್ಳೆಯದಿರುತ್ತೆ. ಇಲ್ದಿದ್ರೆ ಈ ಅಮೇರಿಕವೇ ರಷ್ಯಾ, ಚೀನಾ ಹಾಗೆ ಭಾರತವನ್ನು ಒಂದು ಸ್ಟ್ರಾಂಗ್ ಗ್ರೂಪನ್ನಾಗಿ ಮಾಡುವಂತೆ ಪ್ರೇರೇಪಿಸೋದ್ರಲ್ಲಿ ಕೂಡ ಏನು ಅನುಮಾನ ಇಲ್ಲ ಅಂತಲೇ ಹೇಳಬಹುದು. ಇನ್ನು ಅಮೇರಿಕ ಕೂಡ ಭಾರತದ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಗಳನ್ನು ಕೂಡ ಇಟ್ಕೊಂಡಿದೆ. ಅಂದರೆ ಅಮೇರಿಕದ ಎಫ್ ತರ್ಟಿ ಫೈವ್ ಅನ್ನು ಭಾರತ ಖರೀದಿಸಲಿ ಅಂತ ಹೇಳೋದಾಗಿರಬಹುದು, ಅಥವಾ ಅಮೇರಿಕ ಯಾವ ನಿರ್ಧಾರವನ್ನು ತೆಗೆದುಕೊಳ್ತದೆ ಅದಕ್ಕೆಲ್ಲ ಕೂಡ ಭಾರತ ತಲೆಯಾಡಿಸಲಿ, ಎಲ್ಲ ಸರಿ ಇದೆ ಸರಿ ಇದೆ ಅಂತ ಹೇಳಿ ಅನ್ನುವಂತಹ ಆಲೋಚನೆಯನ್ನು ಕೂಡ ಅಮೇರಿಕ ಮಾಡ್ತಾ ಇದೆ. ಆದರೆ ಭಾರತ ಸರಿಯಾದ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕಾರಣ ಅಮೇರಿಕಕ್ಕೆ ತಲೆಯನ್ನು ಬಗ್ಗಿಸ್ತಾ ಇಲ್ಲ, ಯಾವುದಕ್ಕೆ ಬಗ್ಗಿಸಬೇಕೋ ಅದಕ್ಕೆ ಮಾತ್ರ ಬಗ್ಗಿಸ್ತಾ ಇದೆ. ಇದೆಲ್ಲ ಕಾರಣಕ್ಕೆ ಕೂಡ ಅಮೇರಿಕ ಸ್ವಲ್ಪ ಭಾರತದ ವಿರುದ್ಧ ಕೋಪಗೊಂಡಿದೆ ಅಂತಲೇ ಹೇಳಬಹುದು. ಆದರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಮೇರಿಕ ಈ ಒಂದು ಎಕನಾಮಿಕ್ ಬಂಕರ್ ಬಸ್ಟರನ್ನು ರಷ್ಯಾ, ಚೀನಾ, ಭಾರತದ ಮೇಲೆ ಹಾಕುತ್ತಾ ಅಥವಾ ಏನು ಮಾಡುತ್ತೆ ಅನ್ನುವಂಥದ್ದನ್ನು. ಆದರೆ ಇದೆಲ್ಲದರಿಂದ ಭಾರತಕ್ಕಂತೂ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಆದರೆ ಭಾರತ ಅದನ್ನು ಯಾವ ರೀತಿಯಲ್ಲಿ ಸರಿದೂಗಿಸ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.